ನಿಜವಾಗೂ ಫಿನಿಶಿಂಗು ಕ್ವಾಲಿಟಿ ಸಖತ್ತಾಗಿದೆ. Two one side three three mops ಬಂದಿದಾವೆ. ಸಖತ್ತಾಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ಬೀಡ್ಸ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಸ್ಮಾಲ್ ಪೆಂಡೆಂಟ್ ಇಷ್ಟೇ ಇಷ್ಟೇ ಇಷ್ಟೇ. ಸೊ ಸಖತ್ತಾಗಿ ಕ್ಯೂಟ್ ಆಗಿ ಇರುವಂತಹ ಈ ಒಂದು ತುಂಬಾನೇ ಚೆನ್ನಾಗಿದೆ. ಒಂದು ಲಕ್ಷ್ಮಿ ಮತ್ತೆ ಪಿಕಾಕ್ ಡಿಸೈನ್ ಇರುವಂತ ಒಂದು ಪ್ಯಾಟ್ರನ್ ಸಖತ್ತಾಗಿ ಬಂದಿದೆ. ಸೊ ರೌಂಡ್ ಶೇಪಲ್ಲಿ ಬಂದು. ಹಾಯ್ ಎಲ್ರಿಗೂ, welcome back to my YouTube channel Adya jewellery vlog. Guys, ಯಾರೆಲ್ಲ ಇದೆ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದನ್ನ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ, ವಿಡಿಯೋಸ್ ಫಸ್ಟ್ ನೋಡ್ಬೋದು. ಗೈಸ್, ಯಾರೆಲ್ಲ ಶಾಪ್ಗೆ ವಿಸಿಟ್ ಮಾಡಬೇಕು, ಎಸ್ ಡೆಫಿನೆಟ್ ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ನನ್ನ ಶಾಪ್ ಅದು ಮಾದನಾಯಕನಹಳ್ಳಿ, ಲಕ್ಷ್ಮೀಪುರ ಮೇನ್ ರೋಡ್, ಕೆನರಾ ಬ್ಯಾಂಕ್ ಪಕ್ಕದ ಬಿಲ್ಡಿಂಗ್ ಅಲ್ಲಿ ನನ್ನ ಶಾಪ್ ಇದೆ. ನೀವು ಶಾಪ್ಗೆ ಬಂದು ವಿಸಿಟ್ ಮಾಡಿ, ನಿಮ್ಗೆ ಯಾವ ಐಟಮ್ ಬೇಕು ನೀವು ಅದನ್ನ ಪರ್ಚೇಸ್ ಮಾಡ್ಬೋದು. ಇಲ್ಲ ಶಾಪ್ ಹತ್ರ ಬರಕ್ ಆಗೋದಿಲ್ಲ ಅಂದ್ರೆ ಎಸ್ ಆನ್ಲೈನ್ ಫೆಸಿಲಿಟಿ ಕೂಡ ಇದೆ. ನೀವು ಆನ್ಲೈನ್ ಕೂಡ ಬುಕಿಂಗ್ ನ ಮಾಡ್ಕೋಬಹುದು. ಬೆಂಗಳೂರಲ್ಲಿ ಟೂ ಟು ತ್ರೀ ಡೇಸ್ಗೆ ನಿಮ್ಗೆ ಡೆಲಿವರಿ ಸಿಗುತ್ತೆ. ಸೊ ಬೆಂಗಳೂರು ಬಿಟ್ಟು ಬೇರೆ ಜಿಲ್ಲೆ ಆದ್ರೆ ಒಂದು ತ್ರೀ ಟು ಫೋರ್ ಡೇಸ್ಗೆ ಸಿಗುತ್ತೆ. ಅಂಡ್ ಯಾರಿಗೆಲ್ಲ ಎಕ್ಸಾಕ್ಟ್ ಲೊಕೇಶನ್ ಬೇಕು, ನನ್ಗೆ ಇಲ್ಲಿ ಕೆಳಗಡೆ ಬರ್ತದೆ ನಂಬರ್ಗೆ ವಾಟ್ಸ್ಆಪ್ ಮಾಡಿ. ಇಲ್ಲ ಅಂತ ಅಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಾನು ಎಕ್ಸಾಕ್ಟ್ ಲೊಕೇಶನ್ ಹಾಕಿದ್ದೀನಿ. ಅಂಡ್ ಹೆಚ್ಚಿ ಕಲೆಕ್ಷನ್ಸ್ಗೋಸ್ಕರ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಅಂಡ್ ಎಸ್ ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ನಾನು ತುಂಬಾ ಜನ ಕೇಳಿದಂತಹ ಗ್ರೀನ್ ಬೀಡ್ಸ್ ಹಾರಗಳು, ಎಷ್ಟೋ ಜನ ಶಾಪ್ ಹತ್ರ ಬಂದು ಮ್ಯಾಮ್ ಇಲ್ವಾ ತರ್ಸಿಲ್ವಾ ಅಂತೆಲ್ಲ ಗ್ರೀನ್ ಬೀಡ್ಸ್ ಹಾರ ವಾಪಸ್ ಹೋಗಿದ್ದೀರಾ. ಬಟ್ ಇವತ್ತು ಸಖತ್ ಒಳ್ಳೊಳ್ಳೆ ಕಲೆಕ್ಷನ್ಸ್ ನಿಮ್ಗೆ ಗ್ರೀನ್ ಅಲ್ಲಿ ಬಂದಿದೆ, ಮರೂನ್ ಅಲ್ಲಿ ಇದೆ, ವೈಟ್ ಅಲ್ಲಿ ಇದೆ, ಎಲ್ಲಾ ಕಲರ್ ಕೂಡ ನಿಮ್ಗೆ ಕಲೆಕ್ಷನ್ಸ್ ಬಂದಿದೆ. ಅಂಡ್ ರೀಸ್ಟಾಕ್ ಆಗಿದೆ ಸೊ ಕೆಲವೊಂದು ಕಲೆಕ್ಷನ್ಸ್ ಎಲ್ಲ. ಸೊ ಎಸ್ ಮಿಸ್ ಮಾಡ್ಕೋಬೇಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಕಲೆಕ್ಷನ್ಸ್ ತೋರಿಸ್ತೀನಿ. ಸೊ ಬ್ಯೂಟಿಫುಲ್ ಆಗಿರುವಂತಹ ಅಷ್ಟಲಕ್ಷ್ಮಿ ಹಾರ ಗೈಸ್, ತುಂಬಾನೇ ಚೆನ್ನಾಗಿದೆ ಇದು. ನೀವು ಇಲ್ಲಿ ನೋಡ್ತಾ ಇರ್ಬೋದು. ಸೊ ಅಷ್ಟಲಕ್ಷ್ಮಿ ಹಾರ ತುಂಬಾನೇ ಚೆನ್ನಾಗಿ ಫಿನಿಶಿಂಗ್ ಬಂದಿದೆ. ಹಾಗೆ ನೋಡಿ ಇಲ್ಲಿ ಚಾಮುಂಡೇಶ್ವರಿ ಕೂಡ ಇದ್ದಾರೆ ಇದರಲ್ಲಿ. ಸೊ ಸಕ್ಕದಾಗಿದೆ, ಪ್ರೀಮಿಯಂ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಅಂಡ್ ಬೀಡ್ಸ್ ಕೂಡ ಅಷ್ಟೇ, ಬೀಡ್ಸ್ ಇದೇ ತರ ಶೈನಿಂಗ್ ಬೀಡ್ಸ್ ಇದೆ. ನಿಮ್ಗೆ ಯಾವ್ದೇ ತರ ಕಲರ್ ಹೋಗೋದು ಆ ತರ ಎಲ್ಲ ಏನೂ ಆಗೋದಿಲ್ಲ, ತುಂಬಾನೇ ಚೆನ್ನಾಗಿದೆ ಅಂತ ಹೇಳ್ಬೋದು. ಅಂಡ್ ಇದಕ್ಕೆ one two three one one side ಮೂರ್ ಮೂರ್ ಮಾಪ್ ಕೂಡ ಬರುತ್ತೆ. ಅಂಡ್ ಇವತ್ತು ತೋರಿಸುವಂತಹ ಎಲ್ಲಾ ಗ್ರೀನ್ ಬೀಡ್ jumka ಕೂಡ, ಸಾರಿ ಗ್ರೀನ್ ಬೀಡ್ ಸೆಟ್ ಕೂಡ ಇದೇ ತರದ್ದೇ jumka ಕೂಡ ಬರುತ್ತೆ. ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಮಲ್ಟಿ ಕಲರ್ ಬಂದಿರೋದು ತುಂಬಾನೇ ವಿಶೇಷವಾಗಿ ಕಾಣಿಸುತ್ತೆ. ಸೊ ಅಷ್ಟಲಕ್ಷ್ಮಿ ಹಾರ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping ಆಗುತ್ತೆ. ಅಂಡ್ ಇವತ್ತಿನ ವಿಡಿಯೋದಲ್ಲಿ ಸೊ ಈ ಮಾಪ್ಸು ಬೀಡ್ಸ್ ಎಲ್ಲ ಸೇಮ್ ಇರುತ್ತೆ. ಪೆಂಡೆಂಟ್ಸ್ ನೋಡ್ಕೊಳ್ಳಿ, ನಿಮ್ಗೆ ಯಾವ ಪೆಂಡೆಂಟ್ ಬೇಕು ನೋಡಿ ಆರ್ಡರ್ ಮಾಡ್ಕೊಳ್ಳಿ. ಸೊ ಇದು ನಿಮ್ ಆಲ್ರೆಡಿ ಹಾರ ನೋಡಿರ್ತಾರೆ. ಸೊ ಐಶ್ವರ್ಯ ಲಕ್ಷ್ಮಿ ಹಾರ ಅದು ತ್ರೀ ಡಿ ಅಲ್ಲಿ ಬರುತ್ತೆ, ಅಥವಾ ಏನ್ ಕುಬೇರ ಲಕ್ಷ್ಮಿ ಹಾರ ಅಂತ ಹೇಳ್ಬಿಟ್ಟು ಕರೀತಾರೆ. ಸೊ ನಿಮ್ಗೆ ನೋಡ್ತಾ ಇರ್ಬೋದು, ಇಲ್ಲಿ ಬಂದ್ಬಿಟ್ಟು ಐಶ್ವರ್ಯ ಲಕ್ಷ್ಮಿದು ಡಿಸೈನ್ ಇದೆ, ತುಂಬಾನೇ ಚೆನ್ನಾಗಿ ಬಂದಿದೆ. ಹಾಗೆ ಇದು ನಾಲ್ಕು ಕೈಗಳು ಬರುತ್ತೆ ಇದರಲ್ಲಿ. ಸಕ್ಕತ್ತಾಗಿದೆ ಗೈಸ್, ನಿಜವಾಗೂ ಫಿನಿಶಿಂಗು ಕ್ವಾಲಿಟಿ ಸಖತ್ತಾಗಿದೆ. ತುಂಬಾ ಜನ ಏನಂತ ಕೇಳ್ತಾರೆ ಅಂದ್ರೆ ಮ್ಯಾಟ್ ಮ್ಯಾಮ್ ಇದು ಮ್ಯಾಟ್ ಫಿನಿಶಿಂಗ್ ಗೋಲ್ಡ್ ಫಿನಿಶಿಂಗ್ ಅಂತ ಕೇಳ್ತಾರೆ. ಫಿನಿಶಿಂಗ್ ಅಂದ್ರೆ ಏನು ಅಂದ್ರೆ ಅದು ಯಾವ ತರ ಅಚ್ಚು ಬಂದಿದೆ ಅಂದ್ರೆ ಯಾವ ತರ ಒಂದು ಅಲ್ಲಿ ಕೆಲಸನ ಮಾಡಿದ್ದಾರೆ ಇಲ್ಲಿ ನೋಡಿ, ಈ ತರ ಅಚ್ಚು ಕೆಲಸನ ಯಾವ ತರ ಮಾಡಿದ್ದಾರೆ ಅದನ್ನ ಇಂಗ್ಲಿಷ್ ಅಲ್ಲಿ ಫಿನಿಶಿಂಗ್ ಅಂತ ಹೇಳ್ತಾರೆ. ಪಾಲಿಶ್ ಅಂತ ಅಂದ್ರೆ ಯಾವ ತರ ಬಣ್ಣ ಹಾಕಿದ್ದಾರೆ ಅದಕ್ಕೆ, ಮ್ಯಾಟ್ ಪಾಲಿಶ್ ತರ ಹಾಕಿದಾರ ಅಥವಾ gold polish ಹಾಕಿದಾರ, ಅದನ್ನ ಬಣ್ಣ ಅಂತ ಹೇಳ್ತಾರೆ. ತುಂಬಾ ಜನ ಕನ್ಫ್ಯೂಷನ್ ಆಗ್ಬಿಟ್ಟು ಮ್ಯಾಟ್ ಫಿನಿಶಿಂಗ್, ಗೋಲ್ಡ್ ಫಿನಿಶಿಂಗ್ ಅಂತ ಕೇಳ್ತಾರೆ. ಆಕ್ಚುಲಿ ಪಾಲಿಶ್ ಅದು. ಸೊ ಫಿನಿಶಿಂಗ್ ಆ ತರ ಎಲ್ಲ ಬರೋದಿಲ್ಲ ನಿಮಗೆ. ಪಾಲಿಶ್ ಯಾವ್ದನ್ನ ನೋಡ್ಕೊಳ್ಳಿ. ಇದು ಬಂದ್ಬಿಟ್ಟು ನಿಮಗೆ gold polish ಅಲ್ಲಿ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಹಾಗೆ ನಾನು ಲಾಸ್ಟ್ ಟೈಮ್ ಹೇಳ್ದಂಗೆ ಸೊ ಬೀಡ್ಸ್ ಇವೆಲ್ಲ ಸೇಮ್ ಬರುತ್ತೆ ಅಂಡ್ jumka ನು ಕೂಡ ಸೇಮ್ ಬರುತ್ತೆ. ಪ್ರೈಸ್ ಕೂಡ ಸೇಮ್ ಬರುತ್ತೆ, ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ನಿಮ್ಗೆ ಯಾವ ಪೆಂಡೆಂಟ್ ಬೇಕು ಅಂದ್ಬಿಟ್ಟು ಪೆಂಡೆಂಟ್ ಆರ್ಡರ್ ಮಾಡ್ಕೊಡಿ. ಅಂಡ್ ಎಲ್ಲ ಕೂಡ ಲಿಮಿಟೆಡ್ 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 ಸ್ಟಾಕ್ ಅಷ್ಟೇನೆ ಇರೋದು. ಆದಿಲಕ್ಷ್ಮಿ ಹಾರ ಇದನ್ನು ಕೂಡ ಅಷ್ಟೇ ಗೈಸ್, ತುಂಬಾನೇ ಚೆನ್ನಾಗಿದೆ. ಅಂಡ್ ಪೆಂಡೆಂಟ್ ಜೊತೆಗೆ ಇದು ಬೀಡ್ಸ್ ಲೇಯರ್ಸ್ ಕೂಡ ಚೇಂಜ್ ಇದೆ. ಸೊ ಫೈವ್ ಲೇಯರ್ಸ್ ಅಲ್ಲಿ ಒನ್ ಲೇಯರ್ ಬಂದ್ಬಿಟ್ಟು ನಿಮಗೆ ಗೋಲ್ಡನ್ ಬೀಡ್ಸ್ ಆಡ್ ಆಗಿರೋದಿರುತ್ತೆ. ಸೊ ಬೀಡ್ಸ್ ನೋಡ್ಕೊಳ್ಳಿದ್ದಾರೆ, ಬೀಡ್ಸ್ ಕೂಡ ಸ್ವಲ್ಪ ಚೇಂಜ್ ಬರುತ್ತೆ. ಸೊ ಬೀಡ್ಸ್ ಕ್ವಾಲಿಟಿ ಒಂದೇ, ಬಟ್ ಪೋಣಿಸಿರೋ ರೀತಿ ಮಾತ್ರ ಚೇಂಜ್ ಇರುತ್ತೆ ಅಷ್ಟೇನೆ. ಅಂಡ್ this beautiful ಆಗಿರುವಂತಹ ಆದಿಲಕ್ಷ್ಮಿ ಪೆಂಡೆಂಟ್ ಇರೋ ಈ ಒಂದು ಸರ ಸಕ್ಕತ್ತಾಗಿದೆ. ಅಂಡ್ ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಐವತ್ತು ರೂಪಾಯಿ, ತೌಸಂಡ್ ಟು ಫಿಫ್ಟಿ ರುಪೀಸ್ ಆಗುತ್ತೆ. ಅಂಡ್ ನೋಡ್ಬೋದು ಇಲ್ಲಿ ಎಷ್ಟು ಚೆನ್ನಾಗಿ, ಎಸ್ ಇವಾಗ ಕಾಣಿಸಿದೆ ಎಷ್ಟು ಚೆನ್ನಾಗಿ ಪಾಲಿಶ್ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಟೆಂಪಲ್ ಡಿಸೈನ್ ಅಲ್ಲಿ ತುಂಬಾನೇ ಬ್ಯೂಟಿಫುಲ್ ಆಗಿದೆ ಅಂತಾನೆ ಹೇಳ್ಬೋದು. ಸೊ ಇದೆಲ್ಲಾನು ಕೂಡ ಅಂಡ್ ಈ ಪೀಸ್ ಒಂದು ಎರಡೇ ಪೀಸ್ ಅಷ್ಟೇನೆ ಸ್ಟಾಕ್ ಇರೋದು. Because ನಾನು ಇದನ್ನ ಯಾವ್ದನ್ನು ಇನ್ನೂ ಇನ್ಸ್ಟಾಗ್ರಾಮ್ ಅಪ್ಡೇಟೇ ಮಾಡಿಲ್ಲ ಗೈಸ್, ಫಸ್ಟ್ ಯೂಟ್ಯೂಬ್ಗೆ ಹಾಕ್ತಿದ್ದೀನಿ ಇವತ್ತು. ಏನಕ್ಕಪ್ಪ ಅಂತಾನೆ ಸುಮಾರು ಜನ ನನ್ಗೆ ಕೇಳ್ತಾ ಇರ್ತೀರಾ, ಮ್ಯಾಮ್ ನಮಗೆ ಇನ್ಸ್ಟಾಗ್ರಾಮಲ್ಲಿ ಬಂದು ಕೇಳೋದಕ್ಕೆ ಖಾಲಿ ಆಗಿರುತ್ತೆ, ಸೊ ಯೂಟ್ಯೂಬಲ್ಲಿ ಅಪ್ಡೇಟ್ ಲೇಟಾಗಿ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಫಸ್ಟ್ ಬಂದಂಥ ಗ್ರೀನ್ ಬೀಡ್ ಸ್ಟಾಕ್ಗಳನ್ನ ಯೂಟ್ಯೂಬಲ್ಲೇ ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಿಮ್ಗೆ ಯಾವ್ದು ಬೇಕು ನೋಡಿ ಬೇಗ ಬುಕ್ ಮಾಡ್ಕೊಂಡ್ರೆ ಮಾತ್ರ ಸ್ಟಾಕ್ ಇರುತ್ತೆ, ಇಲ್ಲಾಂದ್ರೆ ಖಂಡಿತವಾಗೂ ಸೋಲ್ಡ್ ಔಟ್ ಆಗುತ್ತೆ. ಅನಂತ ಲಕ್ಷ್ಮಿ ಹಾರ ಇದು ತುಂಬಾನೇ ಚೆನ್ನಾಗಿದೆ ಗೈಸ್. ಒಂದಕ್ಕಿಂತ ಒಂದು ಪೆಂಡೆಂಟ್ಸ್ಗಳು ತುಂಬಾ ಚೆನ್ನಾಗಿದೆ. ನಿಮಗೆ ಯಾವ ಪೆಂಡೆಂಟ್ ಬೇಕು ನೋಡಿ ನೀವು ಚೂಸ್ ಮಾಡ್ಬೋದು. ಸೊ ಇಲ್ಲಿ ಫುಲ್ಲು ಮಲ್ಟಿ ಕಲರ್ ಬಂದಿರುವಂತಹ ಸ್ಟೋನ್ಸ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಮರೂನ್ ಮತ್ತೆ ಬೀಡ್ಸ್, ಗ್ರೀನ್ ಬೀಡ್ಸ್ ಅಲ್ಲಿ ಮಲ್ಟಿ ಕಲರ್ ಬಂದಿದೆ. ಅಂಡ್ ನೋಡಿ ಪೋಣಿಸಿರೋ ರೀತಿನೂ ಕೂಡ ಅಷ್ಟೇ, ನಾನು ಲಾಸ್ಟ್ ಟೈಮ್ ಏನು ತೋರಿಸಿದೆ ಅದೇ ತರ ಸೇಮ್ ಇದೆ, ತುಂಬಾನೇ ಚೆನ್ನಾಗಿದೆ. ಅಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ನೋಡಿ, ಇದೇ ತರ ನಾರ್ಮಲ್ ಇಯರಿಂಗ್ಸ್ ಏನೇ ಬರುತ್ತೆ. ನಾನು ಆಲ್ರೆಡಿ ವಿಡಿಯೋ ಫಸ್ಟ್ ಎಲ್ಲ ಹೇಳಿದೆ, ಇಯರಿಂಗ್ಸ್ ಎಲ್ಲ ಸೇಮೇನೆ ಬರುತ್ತೆ. ನಿಮಗೆ ಪೆಂಡೆಂಟ್ ನೋಡಿ ಯಾವ ಪೆಂಡೆಂಟ್ ಬೇಕು ನೋಡಿ ತಗೊಳ್ಳಿ ಅಂತ ಹೇಳ್ಬಿಟ್ಟು. ಅಂಡ್ ಯಾವುದೂ ಕೂಡ ನಿಮಗೆ ಕ್ರಿಸ್ಟಲ್ಸ್ ಕಲರ್ ಹೋಗೋದಿಲ್ಲ ಕಂಪೇರ್ ಟು ಅದರ್ಸ್. ಇದೊಂದು ಸ್ವಲ್ಪ ಡಾರ್ಕ್ ಗ್ರೀನ್ ಅಲ್ಲೇನೆ ಬರುತ್ತೆ. ಇದು ಫೈವ್ ಪೀಸಸ್ ಅವೈಲಬಲ್ ಇದೆ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂದ್ರೆ ಬೇಗ ಬೇಗ ಬುಕಿಂಗ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಮತ್ತೊಂದು ಆದಿಲಕ್ಷ್ಮಿ ಹಾರ, ಇದು ಬಂದ್ಬಿಟ್ಟು ತ್ರೀ ಡಿ ಅಲ್ಲಿ ಬರುತ್ತೆ ಗೈಸ್. ನೋಡಿ ಇದು ತ್ರೀ ಡಿ ಪೆಂಡೆಂಟ್ ಅಲ್ಲಿ ಬರುತ್ತೆ, ತುಂಬಾ ಚೆನ್ನಾಗಿದೆ. ಇದನ್ನು ಕೂಡ ಒಂದಕ್ಕಿಂತ ಒಂದು ಸೂಪರ್ ಆಗಿದೆ ಅಂತಾನೆ ಹೇಳ್ಬೋದು. ಅಂಡ್ ಇದನ್ನು ಕೂಡ ಅಷ್ಟೇ ಸೆಂಟರ್ ಅಲ್ಲಿ ಗೋಲ್ಡ್ ಬೀಡ್ಸ್ ಇದೆ, ಹಾಗೆ ಮಾಪ್ಸ್ ಕೂಡ one one side three three mops ಬಂದಿದಾವೆ. ಸಕ್ಕತ್ತಾಗಿದೆ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ನಿಮಗೆ ಬೀಡ್ಸ್ ಬರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಕೆಲವರೆಲ್ಲ ಕೇಳ್ತಾರೆ ಮ್ಯಾಮ್ ನೀವು ಎಲ್ಲಿಂದ ತರಿಸ್ತೀರಾ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ನಾನು ಈ ತರ ಬೀಡ್ಸ್ ಹಾಗೆ ಏಡಿ ಸ್ಟೋನ್ಗಳನ್ನೆಲ್ಲ ಚೆನ್ನೈ ಅಥವಾ ಹೈದರಾಬಾದಲ್ಲಿ ತರಿಸ್ತೀನಿ. Because ನನಗೆ ಫಸ್ಟ್ ಸ್ಟೋನ್ ಮತ್ತೆ ಬೀಡ್ಸ್ ಕ್ವಾಲಿಟಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಹಾಗಾಗಿ ಸೊ ನಮ್ಮ ಕಸ್ಟಮರ್ಗೆ ಫಸ್ಟ್ ಕ್ವಾಲಿಟಿ ಕೊಡಬೇಕು ಅನ್ನೋ ನನ್ನ ಒಂದು ಇಂಟೆನ್ಷನ್. ಹಾಗಾಗಿ ನಾನು ಅದನ್ನ ತರಿಸ್ಕೊಡ್ತೀನಿ. ತುಂಬಾನೇ ಚೆನ್ನಾಗಿರ್ತವೆ ಅಲ್ಲಿ ಬೀಡ್ಸ್ಗಳೆಲ್ಲ, ಪ್ಯೂರ್ ಬೀಡ್ಸ್ ಎಲ್ಲ ಸಿಗುತ್ತೆ, ತುಂಬಾ ಸಖತ್ತಾಗಿರುತ್ತೆ. ಹಾಗಾಗಿ ಅಂಡ್ ಎಸ್ this beautiful ಆಗಿರುವಂತಹ ಈ ಒಂದು Long haram price same thousand two fifty rupees free ಶಿಪ್ಪಿಂಗ್ಗೆ ಈ ಒಂದು ಬ್ಯೂಟಿಫುಲ್ long haram ನ ಕೊಡ್ತಾ ಇದ್ದೀನಿ. ನೀವೇನು ಇಷ್ಟು ಒಂದು ವಿಡಿಯೋಸ್ ನೋಡಿದ್ರಲ್ವ, ಅದರಲ್ಲಿ ತುಂಬಾನೇ ನಿಮ್ಗೆ ಇಷ್ಟೇ ಪೆಂಡೆಂಟ್ ಇರೋದು. ಸೊ ಇಷ್ಟು ಚಿಕ್ಕ ಪೆಂಡೆಂಟ್ಗೆ ತುಂಬಾ ಫೇಮಸ್ಸು. ನನ್ನ ಕಡೆ ಸಿಕ್ಸ್ ಪೀಸಸ್ ಮಾತ್ರನೇ ಅವೈಲಬಲ್ ಇದೆ. ಸೊ ಬೇಕು ಅಂದರೆ ಬೇಗ ಬುಕ್ ಮಾಡ್ಕೋಬೋದು, because ನಾನು ಶಾಪಿಗೆ ಬಂದಾಗ ಕೆಲವರೆಲ್ಲ ಚಿಕ್ಕ ಪೆಂಡೆಂಟ್ನ ತೋರಿಸಿ ಅಂತ ಕೇಳ್ತಿರ್ತೀರ ಅಲ್ವಾ, ಹಾಗಾಗಿ ಸೊ ಈ ಒಂದು ಬ್ಯೂಟಿಫುಲ್ ಪೆಂಡೆಂಟ್ನ ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ನಾನು ಕೇಳಿದ್ ಬಂದ್ಬಿಟ್ಟು ಟ್ವೆಂಟಿ ಪ್ಲಸ್ ಪೀಸಸ್ಸು, ಬಟ್ ನಂಗೆ ಸಿಕ್ಕಿದ್ದೆ ಆರು ಪೀಸಸ್ಸು. ಸೊ ಹಾಗಾದ್ರೆ ಬೇಕು ಅಂದರೆ ಬುಕ್ಕಿಂಗ್ನ ಮಾಡ್ಕೋಬೋದು. ಸೊ ನಾನು ಫಸ್ಟು ತೋರಿಸಿದ ಎರಡು ಪೀಸಸ್ ಅಂತ I think sixteen pieces ಏನೋ ಅವೈಲಬಲ್ ಇದೆ. ಸೊ ಅದು ನೀವು ಬೇಗ ಬೇಗ ಬುಕ್ಕಿಂಗ್ನ ಮಾಡ್ಕೋಬೋದು ಬೇಕು ಅಂತಂದರೆ. ತುಂಬ ಜನ ಏನು ಮಾಡ್ತಾರೆ, ಲೇಟಾಗಿ ಬುಕ್ಕಿಂಗ್ ಮಾಡ್ಕೋತೀರಾ, ಬುಕ್ಕಿಂಗ್ ಕೇಳಕ್ಕೆ ಬರ್ತೀರಾ, ಆಮೇಲೆ ಹೇಳ್ತೀರಾ ಮ್ಯಾಮ್ ನೀವು ಯಾವ್ದನ್ನ ಕೇಳಿದ್ರೆ ಸ್ಟಾಕ್ ಇಲ್ಲ ಅಂತ ಹೇಳ್ತಿರಲ್ಲ ಯಾಕೆ ಅಂತ ಹೇಳ್ಬಿಟ್ಟು. ಯಾಕೆ ಅಂದರೆ ಸ್ಟಾಕ್ ಇರಲ್ಲ ಗೈಸ್, ಬೇಕು ಅಂದರೆ ಬೇಗ ಬುಕ್ಕಿಂಗ್ ಮಾಡ್ಕೋಬೇಕು. ಅದರಲ್ಲಿ ಇವಾಗ ದಸರಾ ಸೀಸನ್ ಆಗಿರೋದ್ರಿಂದ ತುಂಬ ಜನ ಬುಕ್ಕಿಂಗ್ನ ಬೇಗ ಬೇಗ ಮಾಡ್ಕೋತಾರೆ. ಸೊ ಸ್ಮಾಲ್ ಪೆಂಡೆಂಟ್ ಇಷ್ಟೇ ಇಷ್ಟೇ ಇರುತ್ತೆ, ಇಷ್ಟೇ. ಸೊ ಸಖತ್ತಾಗಿ ಕ್ಯೂಟಾಗಿ ಇರುವಂಥ ಈ ಒಂದು long haram ಪ್ರೈಸು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಫ್ರೀ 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 ಶಿಪ್ಪಿಂಗ್ ಇರುತ್ತೆ. ನಾನೇನು ಸ್ಟಾರ್ಟಿಂಗ್ ನಿಮಗೆ ಒಂದು ಗ್ರೀನ್ ಹಾರ ತೋರಿಸಿದ್ನಲ್ಲ, ಅಷ್ಟಲಕ್ಷ್ಮಿ ಹಾರ, ಅದರಲ್ಲಿ ಮರೂನ್ ಕಲರ್ ಬೀಡ್ಸ್ ಇದೆ. ಇದನ್ನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ, ಅಷ್ಟೇ ಟ್ರೆಂಡಿಂಗ್ ಆಗಿದೆ. ಮರೂನು ಕೂಡ ಗ್ರೀನ್ ಅಷ್ಟೇ ಟ್ರೆಂಡಿಂಗ್ ಇದೆ. ಸೊ ಅಂಡ್ ಇದಕ್ಕೆ ಜುಮ್ಕಾಗಳು ನೋಡಿ, ಈ ತರ jumka ಬರುತ್ತೆ. ಏನ್ ಡಿಫ್ರೆನ್ಸು ಅಂತ ಅಂದ್ರೆ, ಸೊ ಅದ್ರಲ್ಲಿ ಗ್ರೀನ್ ಬೀಡ್ಸ್ ಇತ್ತು, ಇಲ್ಲಿ ಮರೂನ್ ಬೀಡ್ಸ್ ಇತ್ತು, ಅಷ್ಟು ಬಿಟ್ರೆ ಬೇರೆ ಏನೂ ಡಿಫ್ರೆನ್ಸ್ ಇಲ್ಲ ಗೈಸ್. ತುಂಬಾ ಜನ ಅದಕ್ಕೂ ಇದಕ್ಕೂ ಡಿಫ್ರೆನ್ಸ್ ಇದೆಯಾ ಅಂತ ಝೂಮಾಕ್ ಝೂಮಾಕ್ ಎಲ್ಲ ನೋಡ್ತಿರ್ತಾರೆ ಶಾಪ್ ಹತ್ರ ಬಂದಾಗ, ಬಟ್ ಏನೂ ಡಿಫ್ರೆನ್ಸ್ ಇರಲ್ಲ. ಸೊ ಸೇಮ್ ಅದೇ ತರ ಒಂದು ಪೆಂಡೆಂಟ್ಗೆ ಅದೇ ಅಚ್ಚಿಗೆ, ಸೊ ಜಸ್ಟ್ ಈ ತರ ಡಿಫ್ರೆಂಟ್ ಕಲರ್ಸ್ನ ಅವರು ಪೋಣಿಸಿರ್ತಾನೆ, ಅಷ್ಟೇ ಡಿಫ್ರೆನ್ಸ್ ಇರೋದು. ಎಸ್, ಪ್ರೈಸ್ ಕೂಡ ಸೇಮ್ ಪ್ರೈಸ್ ಇರುತ್ತೆ, ಸಾವಿರದ ಇನ್ನೂರ ಐವತ್ತು ರೂಪಾಯಿ, thousand two fifty rupees free shipping ಈ ಒಂದು ಬ್ಯೂಟಿಫುಲ್ ಹಾರಂ ಸಿಗ್ತದೆ. ಮರೂನ್ ಆಯ್ತು, ಗ್ರೀನ್ ಆಯ್ತು, ಇನ್ನ ವೈಟ್ ತೋರಿಸ್ಲೇಬೇಕಲ್ವಾ. ಸೊ ಒಂದು ಬ್ಯೂಟಿಫುಲ್ ಆಗಿರುವಂತ ನೋಡಿ, ಇದು ಬಂದು ಕನಕಲಕ್ಷ್ಮಿ ಹಾರ. ಇದನ್ನು ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಅಂಡ್ ಇದಕ್ಕೆ ಬೀಡ್ಸ್ ತಕ್ಕನಾಗಿ ಜು jumka ಕೂಡ ಬರುತ್ತೆ. ಎಸ್ ನೋಡಿ, ಇದು ಗ್ರೀನ್ ಅಲ್ಲ, ಸೊ ಪ್ರೀಮಿಯಂ ಗ್ರೀನ್ ಅಂತ ಹೇಳ್ತಾರೆ ಅಥವಾ ರಾಮ ಗ್ರೀನ್ ಅಂತ ಏನ್ ಹೇಳ್ತಾರೆ, ಅದ್ರಲ್ಲಿ ಬಂದಿರುವಂತಹ beads. And see white beads ಕೂಡ ಅಷ್ಟೇ ನೋಡಿ, ತುಂಬಾನೇ ಚೆನ್ನಾಗಿ ಬಂದಿದೆ. ಸೊ ಸಕ್ಕತ್ತಾಗಿದೆ. ಅಂಡ್ ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು ಸಾವಿರದ ಇನ್ನೂರ ಮೂವತ್ತು ರೂಪಾಯಿ, thousand two thirty rupees free shipping ಆಗುತ್ತೆ. ಕ್ವಾಲಿಟಿ ವೈಸ್ ಕೂಡ ತುಂಬಾನೇ ಚೆನ್ನಾಗಿದೆ ಗೈಸ್ ನೋಡಿ, ಸಾವಿರದ ಇನ್ನೂರ ಮೂವತ್ತು. ಗ್ರೀನ್ ಆಯ್ತು, ಮರೂನ್ ಆಯ್ತು. ಎಸ್, ಈಗ ವೈಟ್ ಕಲರ್ ಅಲ್ಲಿ ತೋರಿಸ್ತಾ ಇದೀನಿ. ಅದೇ ಒಂದು ಐಶ್ವರ್ಯ ಲಕ್ಷ್ಮಿ ಅಥವಾ ಕನಕಲಕ್ಷ್ಮಿ ಹಾರ, ತುಂಬಾನೇ ಚೆನ್ನಾಗಿರುವಂತದ್ದು ಗೈಸ್. ಕ್ವಾಲಿಟಿ ಬಗ್ಗೆ ಅಂತೂ ನಿಜವಾಗೂ ಗೈಸ್ ನಿಮ್ಗೆ ಯಾವುದೇ ತರ ಡೌಟ್ ಬೇಡ. ಸಿ, ಸೂಪರ್ ಆಗಿರುವಂತಹ ಕ್ವಾಲಿಟಿ, ತುಂಬಾನೇ ಚೆನ್ನಾಗಿದೆ. ನಿಮಗೆ ಅಳ್ಕು ಬಳ್ಕು ತರನೋ ಅಥವಾ ಹೆಂಗಂದ್ರೆ ಮುರಿದೋಗೋದು, ಬಿದ್ರೆ ಒಡೆದೋಗೋದು, ಆ ಥರ ಎಲ್ಲ ಖಂಡಿತವಾಗೂ ನಾವು ಕೊಡೋದಿಲ್ಲ. ತುಂಬಾನೇ ಚೆನ್ನಾಗಿದೆ. ಸಿ, ಕ್ವಾಲಿಟಿ ಸಖತ್ತಾಗಿದೆ. ಅಂಡ್ ಇನ್ನೊಂದು ಏನ್ ಗೊತ್ತಾ, ಶಿಪ್ಪಿಂಗ್ ಟೈಮಲ್ಲಿ ಏನಾದ್ರು ಅಂದ್ರೆ ನಾವು ನಿಮಗೆ ಪ್ರಾಡಕ್ಟ್ನ ಕಳಿಸುವಾಗ ಏನಾದ್ರು ಡ್ಯಾಮೇಜಸ್ ಇತ್ತು ಅಂದ್ರೆ ಖಂಡಿತವಾಗೂ ಅದಕ್ಕೆ ಎಕ್ಸ್ಚೇಂಜ್ ಇರುತ್ತೆ. But unboxing video is must guys. Unboxing video ನಾವು ಯಾವುದೇ ಥರ ಎಕ್ಸ್ಚೇಂಜ್ ತಗೊಳಕ್ ಆಗೋದಿಲ್ಲ. ಹಾಗಾಗಿ ನಾನು ಏನು ಇವ್ರು ಇವಾಗ ಹೇಳ್ತವ್ರೆ ಅಂತಲ್ಲ, ಯಾರೆಲ್ಲ ಆರ್ಡರ್ ಮಾಡಿರ್ತೀರಾ ಅವ್ರಿಗೆ ಗೊತ್ತಿರುತ್ತೆ. ಒಂದ್ಸಲ ಅಲ್ಲ ಅಂತ ಎರಡೆರಡು ಸಲ ಹೇಳಿರ್ತೀನಿ ನಾನು, ಅನ್ಬಾಕ್ಸಿಂಗ್ ವಿಡಿಯೋಸ್ ಮಾಡಲೇಬೇಕು, ಎಕ್ಸ್ಚೇಂಜ್ ಇಲ್ಲ ಅಂದ್ರೆ ಎಕ್ಸ್ಚೇಂಜ್ ಇರೋದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಖಂಡಿತವಾಗೂ ನಿಮಗೆ ಕ್ವಾಲಿಟಿ ಇಶ್ಯೂಸ್ ಅಂತೂ ಬರೋದಿಲ್ಲ. If in case of any damages ಇತ್ತು ಅಂತ ಅಂದ್ರೆ ಸೊ ನಿಮಗೆ ಪೀಸ್ ಟು ಪೀಸ್ ಎಕ್ಸ್ಚೇಂಜ್ ಇರುತ್ತೆ, but unboxing video is must ಇರುತ್ತೆ. ಅಂಡ್ ಎಸ್, this beautiful ಆಗುತ್ತೆ ಈ ಒಂದು ಹಾರಂ ಪ್ರೈಸ್ ಸಾವಿರದ ಇನ್ನೂರ ಐವತ್ತು ರೂಪಾಯಿ ಆಗುತ್ತೆ. ಒನ್ ಮೋರ್ ಬ್ಯೂಟಿಫುಲ್ ಆಗಿರುವಂತಹ ವೈಟ್ ಬೀಡ್ಸ್ ಹಾರ ಸಕ್ಕತ್ತಾಗಿದೆ ಗೈಸ್. ನಿಜವಾಗ್ಲೂ ಒಂದಕ್ಕಿಂತ ಒಂದು ತುಂಬಾನೇ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು, ಪೆಂಡೆಂಟು ಡಿಸೈನ್ಗಳಂತೂ ತುಂಬಾ ಚೆನ್ನಾಗಿದೆ. ಅಂಡ್ ಗೈಸ್, ಇನ್ನೊಂದು ನನ್ಗೆ ಗೊತ್ತಾ, ತುಂಬಾ ದಿನ ಆದ್ಮೇಲೆ ಇಷ್ಟೊಂದು varieties varieties of colour and varieties of pendant ಅಲ್ಲಿ ನಾನು ತೋರಿಸ್ತಾ ಇರೋದು ರೀಸನ್ ಇಷ್ಟೇ. ಸೊ ನಾನು ಮಂಡ್ಯ ಹೈದ್ರಾಬಾದ್ಗೆ ಹೋಗಿದ್ದೆ. ಅಲ್ಲಿಂದ ನಾನು ಆದಷ್ಟು ಎಷ್ಟು ಹುಡುಕಿದ್ದೀನಿ ಗೊತ್ತಾ ಗೈಸ್, ಆ ಶಾಪಲ್ಲಂತೂ ನಾನು ಸಿಕ್ಕಾಪಟ್ಟೆ ಹುಡುಕಿ ಹುಡುಕಿ ಸೊ ನನ್ಗೆ ಯಾವ್ದೆಲ್ಲ ಸ್ಟಾಕ್ಸ್ ಬೇಕು ಫೈನಲಿ ನನಗೆ ಸಿಕ್ತು. ತುಂಬಾ ಜನ ವೈಟು, ಗ್ರೀನು, ಮರೂನ್ ಎಲ್ಲ ತುಂಬಾ ಕಲೆಕ್ಷನ್ಸ್ ಕೇಳ್ತಾ ಇದ್ರು. ನನ್ನ ಹತ್ರ ಸ್ಟಾಕೇ ಇರ್ಲಿಲ್ಲ ಗೈಸ್. ಶಾಪಲ್ಲಿ ತೋರ್ಸಕ್ಕೂ ಕೂಡ ಸ್ಟಾಕ್ ಇಲ್ಲ, ಆ ಥರ ಆಗೋಗ್ಬಿಟ್ಟಿತ್ತು. ಸೊ ಫೈನಲಿ ನನ್ಗೆ ಯಾವ ಥರ ಎಲ್ಲ ಬೇಕೋ ಆ ಥರ ಎಲ್ಲ ಸ್ಟಾಕ್ ಬಂತು, ತಗೊಂಡ್ ಬಂದಿದ್ದೀನಿ. ಹಂಗಾಗಿ ಇವತ್ತು ಎಸ್, ನಮ್ಮ ಪ್ರೀತಿಯ ಮಹಿಳೆಯರಿಗೋಸ್ಕರ, ಗರ್ಲ್ಸ್ಗೋಸ್ಕರ ಅಂತ ಹೇಳ್ಬಿಟ್ಟು ಸೊ ಬ್ಯೂಟಿಫುಲ್ ಬ್ಯೂಟಿಫುಲ್ ಕಲೆಕ್ಷನ್ಸ್ನ ಇವತ್ತು ನಾನು ಅಪ್ಡೇಟ್ಸ್ ಕೊಡ್ತಾ ಇದ್ದೀನಿ. ಆ್ಯಂಡ್ ಈ ಯೂಟ್ಯೂಬ್ ವಿಡಿಯೋ ಅಪ್ಲೋಡ್ ಆದ್ಮೇಲೆ ನಾನು ಇನ್ಸ್ಟಾಗ್ರಾಮಲ್ಲಿ ಪೋಸ್ಟ್ಗಳನ್ನ ಹಾಕ್ತೀನಿ. ಸೊ ಇನ್ಸ್ಟಾಗ್ರಾಮಲ್ಲಿ ತುಂಬ ಚೆನ್ನಾಗಿ ವ್ಯೂಸ್ ಹೋಗುತ್ತೆ. ಸೊ ಬೇಗ ಬೇಗ ಬುಕ್ಕಿಂಗ್ ಕನ್ಫರ್ಮ್ ಆಗಿ ಹೋಗ್ಬಿಡುತ್ತೆ. ನಿಮಗೆ ಬೇಕು ಅಂದರೆ ಬೇಗ ಬೇಗ ಬುಕ್ಕಿಂಗ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಪ್ರೈಸು ಸಾವಿರದ ಇನ್ನೂರ ಐವತ್ತು ರೂಪಾಯಿ ಅಷ್ಟೇ ಗೈಸ್, ಫ್ರೀ ಶಿಪ್ಪಿಂಗ್. ಗೈಸ್, ಸುಮಾರು ತಿಂಗಳುಗಳಾದ್ಮೇಲೆ ಬಂದಿರುವಂಥ ಒಂದು ಕಲೆಕ್ಷನ್ ಇದು ಅಂತಾನೆ ಹೇಳ್ಬೋದು. ಬಟ್ ಏನು ಗೊತ್ತಾ, ನಂಗೆ ಸಿಕ್ಕಿದೆ ಎರಡೇ ಪೀಸು. ಎಸ್, ತುಂಬಾನೇ ಚೆನ್ನಾಗಿದೆ. ಒಂದು ಲಕ್ಷ್ಮಿ ಮತ್ತೆ ಪಿಕಾಕ್ ಡಿಸೈನ್ ಇರುವಂತ ಒಂದು ಪ್ಯಾಟ್ರನ್ ಸಕ್ಕತ್ತಾಗಿ ಬಂದಿದೆ. ಸೊ ರೌಂಡ್ ಶೇಪಲ್ಲಿ ಬಂದು ಈ ಥರ ಯು ಶೇಪಲ್ಲಿ ಬರೋದು ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. ಅಂಡ್ ಇದಕ್ಕೆ ಜುಮ್ಕಿ ಬರೋದಿಲ್ಲ. ತುಂಬಾ ಜನಕ್ಕೆ ಜುಮ್ಕಿ ನೋಡಿ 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 ಬೇಜಾರಾಗಿದೆ. ಸೊ ಇದ್ರ ಇಯರಿಂಗ್ಸ್ ಕೂಡ ಬರುತ್ತೆ, ಲಾಸ್ಟ್ ಅಲ್ಲಿ ಪರ್ಲ್ಸ್ ಕೂಡ ಬರುತ್ತೆ. ಸೊ ತುಂಬಾನೇ ಚೆನ್ನಾಗಿದೆ ನೋಡಿ, ಸಖತ್ತಾಗಿದೆ. ನಿಜವಾಗ್ಲೂ ಯಾರಿಗಾದ್ರೂ ಬೇಕು ಅಂದ್ರೆ ಕನ್ಫರ್ಮ್ ಆಗಿ ಬೇಗ ಬುಕ್ ಮಾಡ್ಕೊಳ್ಳಿ. ಇವಾಗ ಇದು ಮತ್ತೆ ಸೋಲ್ಡ್ ಔಟ್ ಆದ್ರೆ ಆ ಸದ್ಯಕ್ಕಂತೂ ಖಂಡಿತವಾಗೂ ರೀಸ್ಟಾಕ್ ಆಗೋದಿಲ್ಲ. ತುಂಬಾನೇ ಹುಡುಕಿ ತಂದಿರುವಂತಹ ಒಂದು ಕಲೆಕ್ಷನ್ ಇದಾಗಿರುತ್ತೆ. ಸೊ ಪ್ರೈಸು ಏಳ್ನೂರ ಐವತ್ತು ರೂಪಾಯಿ, ಸೆವೆನ್ ಫಿಫ್ಟಿ ರುಪೀಸ್ ಫ್ರೀ ಶಿಪ್ಪಿಂಗ್ಗೆ ಒಂದು ಬ್ಯೂಟಿಫುಲ್ ನೆಕ್ಲೆಸ್ ನಿಮ್ಗೋಸ್ಕರ ಕೊಡ್ತಾರೆ. ಹೇಗಿತ್ತು ಕಲೆಕ್ಷನ್ಸ್ ಎಲ್ಲ? I hope ನಿಮ್ಗೆಲ್ರಿಗೂ ಇಷ್ಟ ಆಯ್ತು ಅಂತ ಅನ್ಕೋತೀನಿ. ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ಆದ್ಯ ಜ್ಯುವೆಲ್ರಿನ ಫಾಲೋ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.